ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ತುಂಬ ಹೆಸರುಗಳನ್ನು ಹೊಂದಿರುವಂಥ ಮರುವಾಯಿ ಸುಕ್ಕನ ಮಾಡ್ತಾ ಇದ್ದೀನಿ. ಇದಕ್ಕೆ ಮರುವಾಯಿ, ಮೊಳುವೆ, ಕೊಯ್ಯುಲ್, ಮಳಿ, ಕೆಲವೊಬ್ರು ಕಪ್ಪೆ ಚಿಪ್ಪು ಅಂತ ಕರೀತಾರೆ. ಇಷ್ಟೇ ಅಲ್ಲದೆ ಇದಕ್ಕೆ ತುಂಬ ಹೆಸರುಗಳಿದೆ. ನಿಮಗೆ ಗೊತ್ತಿರುವಂಥ ಹೆಸರನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನಿಲ್ಲಿ 2 kg ಮರುವಾಯಿನ ತಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು 1 ಅವರ್ ನೀರಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ಇನ್ನು ಓಪನ್ ಮಾಡೋಣ. ಇವಾಗ ನಾನು ಮೊದಲಿಗೆ ಮರುವಾಯಿ ಓಪನ್ ಮಾಡೋಕ್ಕೋಸ್ಕರ ನೀರನ್ನ ಬಿಸಿ ಮಾಡ್ಕೋತೀನಿ. ಆ ನೀರು ಬಿಸಿ ಆಗಬೇಕು. ಇವಾಗ ನೀರು ಬಿಸಿಯಾಗಿದೆ, ಇದಕ್ಕೆ ಮರುವಾಯಿನ ಹಾಕೋಣ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದೆಲ್ಲ ಬಾಯಿ ಬಿಟ್ಟಿರುತ್ತೆ. ಒಂದು ಮುಚ್ಚಳನ ಮುಚ್ಚಿಬಿಡ್ತೀನಿ. ನೋಡಿ, ಈಗ ಅದು ಬಾಯಿ ಬಿಡ್ತಾ ಬಂದಿದೆ. ಇಷ್ಟಾದರೆ ಸಾಕು, ಇದನ್ನು ಇಳಿಸ್ಕೊಂಡ್ಬಿಡೋಣ. ನಾವಿವಾಗ ಈ ಮರುವಾಯಿನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬಿಡಿಸಿ ಹಾಕ್ತಾ ಇದ್ದೀವಿ. ನಾನಿಲ್ಲಿ ಇವಾಗ ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಮಗ್ರಿನ ಹುರ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. 4 ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಗೆ ಅದಕ್ಕೆ ಸಾಸಿವೆನ 1 ಸ್ಪೂನ್ ಹಾಕ್ತಾ ಇದ್ದೀನಿ. ಜೀರಿಗೆ 1 ಸ್ಪೂನ್, ಜೀರಿಗೆ 1 ಸ್ಪೂನ್ ಹಾಕಿದ್ದೀನಿ. ಕಾಳುಮೆಣಸು ಒಂದು ಅರ್ಧ ಸ್ಪೂನ್ ಹಾಕ್ತೀನಿ. ಇದನ್ನು ಹುರ್ಕೊಳ್ಳೋಣ. ಹಾಗೆ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋತೀನಿ. ಇದಕ್ಕೆ ಇವಾಗ 1 ಸ್ಪೂನ್ ಎಣ್ಣೆನ ಹಾಕ್ಕೋತಿದ್ದೀನಿ. ಇದಕ್ಕೆ ನಾನು ಒಣಮೆಣಸನ್ನ ಹಾಕ್ತೀನಿ. ಇದನ್ನು ಹುರ್ಕೋತೀನಿ.
ಇದಿವಾಗ ಹುರಿದಾಗಿದೆ, ಇದನ್ನ ಎತ್ತಿಟ್ಕೋತೀನಿ. ನಾನಿವಾಗ ಹುರಿದಿರೋದನ್ನೆಲ್ಲ ಚೆನ್ನಾಗಿ ರುಬ್ಕೋತೀನಿ. ಇದಿಷ್ಟನ್ನ ಮೊದಲಿಗೆ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಕಾಯಿನ ಹಾಕೋತೀನಿ. ಇದಕ್ಕೆ ನಾನಿವಾಗ ಕಾಯಿನ ಹಾಕೋತೀನಿ. ಇದಿವಾಗ ರುಬ್ಬಿ ಆಗಿದೆ. ನಾನು ಇದಕ್ಕೆ ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಉಪಯೋಗಿಸಿದ್ದೀನಿ. ಇದಕ್ಕಿವಾಗ ಕಾಯಿನ ಹಾಕೋತಾ ಇದ್ದೀನಿ. ಕಾಯಿನ ಸ್ವಲ್ಪ ಹುರ್ಕೊಳ್ಳೋಣ. ಅದಕ್ಕೆ ಒಂದು ಚೂರೇ ಚೂರು ಅರಿಶಿನ ಪುಡಿನ ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಇದಿವಾಗ ಹುರಿದಾಗಿದೆ, ಇದನ್ನು ಎತ್ತಿಟ್ಕೋತೀನಿ. ಇವಾಗ ನಾನು ಮರುವಾಯಿ ಸುಕ್ಕಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಬಿಸಿಯಾಗಿದೆ. ಇದಕ್ಕೆ 4 ಸ್ಪೂನ್ ಎಣ್ಣೆನ ಹಾಕೋತೀನಿ. ಎಣ್ಣೆನೂ ಬಿಸಿಯಾಗಿದೆ. ಇದಕ್ಕೆ ನಾನು ಬೆಳ್ಳುಳ್ಳಿನ ಹಾಕೋತೀನಿ. ಇಲ್ಲಿ ನಾನು ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿ ಪೂರ್ತಿ ತಗೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೆ ಒಳ್ಳೇದಾಗತ್ತೆ, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗತ್ತೆ, ಅದಕ್ಕೆ ಜಾಸ್ತಿ ಹಾಕೋತಿದ್ದೀನಿ. ಇದು ಸ್ವಲ್ಪ ಕೆಂಪಾಗ್ಲಿ, ಇಷ್ಟು ಕೆಂಪಾದ್ರೆ ಸಾಕು. ಇದಕ್ಕೆ ಇವಾಗ ನಾನು ಈರುಳ್ಳಿನ ಹಾಕೋತೀನಿ. ನಾನಿಲ್ಲಿ ಈರುಳ್ಳಿನ 5 ತಗೊಂಡಿದ್ದೀನಿ, ಮೀಡಿಯಂ ಸೈಜಿಂದು. ದೊಡ್ಡದಾದ್ರೆ 4 ಸಾಕು. ಹಾಗೆ ಇದಕ್ಕೆ ನಾನು ಕಾಯಿ ಮೆಣಸನ್ನ ಹಾಕೋತೀನಿ. ಇಲ್ಲಿ ನಾನು ಕಾಯಿ ಮೆಣಸನ್ನ 8 ತಗೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಉಪ್ಪನ್ನು ಹಾಕೋತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರೆ ಸಾಕು. ಇದಿವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ಹುಳಿನ ಹಾಕೋತೀನಿ. ನಾನಿಲ್ಲಿ ಈ ಹುಳಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ನೀರು ಹಾಕೊಂಡು ನೆನೆಸಿಟ್ಟಿದ್ದೆ.
ಒಂದು ಸ್ವಲ್ಪ ಹುಳಿ ಹಾಕಿದ್ರೆ ಸಾಕು. ಇದನ್ನ ತಿರುಗಿಸ್ಕೊತೀನಿ. ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕೋತೀನಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮರುವಾಯಿನ ಹಾಕೊಳ್ಳೋಣ. ಇದನ್ನು ತಿರುಗಿಸ್ಕೋತೀನಿ. ಇವಾಗ ನಾನು ಇದಕ್ಕೆ ರುಬ್ಬಿರುವಂತಹ ಖಾರನ ಹಾಕೋತೀನಿ. ಇದು ನಾನು ಆವಾಗಲೇ ರುಬ್ಕೊಂಡಿರುವಂಥ ಮಸಾಲೆ. ಕಾಯಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾನಿವಾಗ ರುಬ್ಬಿರುವಂಥ ಮಿಕ್ಸಿ ಜಾರ್ಗೆನೆ 1-1.5 ಗ್ಲಾಸಷ್ಟು ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಅದರಲ್ಲೇ ವಾಶ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ಇದನ್ನ ಒಂದು 4ರಿಂದ 5 ನಿಮಿಷ ಬೇಯಲಿ. ನೋಡಿ, ಇವಾಗ ಇದು ಕುದಿ ಬರ್ತಾ ಇದೆ. ಇದನ್ನ ಚೆನ್ನಾಗಿ ತಿರ್ಸ್ಕೊಳ್ಳೋಣ.
ನಾವೇನ್ ಖಾರ ಹಾಕಿರ್ತೀವಿ ಅದು ಚೆನ್ನಾಗಿ ಕುದಿಬೇಕು, ಅದು ಚೆನ್ನಾಗಿ ಬೆಂದಿರಬೇಕು. ಅದ್ರ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಖಾರ ಬೆಂದಿದೆಯೋ ಇಲ್ವೋ ಅಂತ. ಇವಾಗ ಇದು ಬೆಂದಾಗಿದೆ. ಫೈನಲಿ ನಾವು ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಕಾಯಿನ ಹಾಕೊಳ್ಳೋಣ. ಇದನ್ನು ತಿರ್ಸ್ಕೊತೀನಿ. ಫೈನಲಿ ಮರುವಾಯಿ ಸುಕ್ಕ ರೆಡಿಯಾಗಿದೆ. ನನಗಿದು ಗಂಜಿ ಜೊತೆ ತುಂಬಾನೇ ಇಷ್ಟ ಆಗುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನೊಂದೊಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.